ಶ್ರಮ, ಶಕ್ತಿ, ಉತ್ಸಾಹವಿದ್ರೆ ಅದನ್ನ ಗುರಿ ಸಾಧನೆ ಮಾಡಬಹುದು. ಇದಕ್ಕೆ ಪುತ್ತೂರು ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ಅತ್ಯುತ್ತಮ ಉದಾಹರಣೆ. ಸಂಘಟಿತ ಮಹಿಳಾ ಶಕ್ತಿ ಸಹಕಾರಿ ಕ್ಷೇತ್ರದಲ್ಲಿ ಮಾದರಿಯಾಗುವ ಸಾಧನೆಯನ್ನ ಮಾಡಿದೆ ಎಂದು ಪುತ್ತೂರು ಶಾಸಕಿ ಮಲ್ಲಿಕಾ ಪ್ರಸಾದ್ ಹೇಳಿದರು. ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ ಸಭಾಂಗಣದಲ್ಲಿ ಬುಧವಾರ ಪುತ್ತೂರು ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘದ ಸುವರ್ಣ ಮಹೋತ್ಸವದ ಸಂಭ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. 50 ವರ್ಷಗಳ ಹಿಂದೆ ಹಿರಿಯರು ಹಾಕಿದ ಅಡಿಪಾಯವನ್ನ ಹಾಲಿ ಬಲಿಷ್ಠ ಅಧ್ಯಕ್ಷರಾದ ಗೌರಿ ಬನ್ನೂರು ಅವರು ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. ಈ ಸಂಘ ನೂರಾರು ಕಷ್ಟದಲ್ಲಿದ್ದವರಿಗೆ ನೆರವಾಗಿದೆ. ಈ ಯಶಸ್ಸು ಗ್ರಾಮಗಳಲ್ಲೂ ಶಾಖೆಗಳನ್ನು ತೆರೆಯುವ ಮೂಲಕ ಮುಂದುವರಿಯಬೇಕು ಎಂದು ಆಶಯವನ್ನ ವ್ಯಕ್ತಪಡಿಸಿದರು. ಸಹಕಾರಿ ಧ್ವಜಾರೋಹಣ ನೆರವೇರಿಸಿದ ದಕ್ಷಿಣ ಕನ್ನಡ ಸಹಕಾರ ಯೂನಿಯನ್ ಅಧ್ಯಕ್ಷ ಶಶಿಕುಮಾರ್ ರೈ ಬಾಲ್ಯೊಟ್ಟು ಮಾತನಾಡಿ, ಮಹಿಳೆಯರಿಗೆ ಅವಕಾಶಗಳು ನಿರಾಕರಿಸಿದ್ದ ಸಮಯದಲ್ಲಿ 30 ವರ್ಷಗಳ ಹಿಂದೆ ಕಾಲ್ನಡಿಗೆಯಲ್ಲಿ ಷೇರುಗಳನ್ನು ಸಂಗ್ರಹಿಸಿ ಸಂಘವನ್ನ ಕಟ್ಟಿದ ಮಹಿಳೆಯರ ಸಾಧನೆ ಶ್ಲಾಘನೀಯ. ಅದರ ಪರಿಣಾಮ ಎಂಬಂತೆ ಉಭಯ ಜಿಲ್ಲೆಗಳಲ್ಲಿ ಪ್ರತಿಷ್ಠಿತ ಮಹಿಳಾ ಸಂಘ ಎಂದು ಗುರುತಿಸಿಕೊಂಡು 100ರಲ್ಲಿ 94ರಷ್ಟು ಅಂಕ ಪಡೆಯುವ ಸಾಧನೆಯನ್ನ ಮಾಡಿದೆ ಎಂದರು. ದೇಶದಲ್ಲಿ 6 ಕೋಟಿ ಸಹಕಾರಿ ಸಂಘಗಳು ನೋಂದಣಿಯಾಗಿದೆ. ಸಹಕಾರಿ ಕ್ಷೇತ್ರ ಪವಿತ್ರ ವ್ಯವಸ್ಥೆಯಾಗಿ ಗುರುತಿಸಿಕೊಂಡಿದ್ದು, ಯುವಜನಾಂಗ ಹೆಚ್ಚು ಇದರಲ್ಲಿ ತೊಡಗಿಸಿಕೊಳ್ಳಬೇಕು ಎಂದರು.
ಮಹಿಳೆಯರು ಕೂಡ ಒಂದು ದೊಡ್ಡ ರೀತಿಯ ಆರ್ಥಿಕ ವ್ಯವಹಾರವನ್ನು ಬ್ಯಾಂಕಿನ ಮೂಲಕ ಮಾಡಬಹುದು ಅಂತ ಹೇಳೋದನ್ನು ಇಡೀ ಸಮಾಜಕ್ಕೆ ತೋರಿಸುವಂತಹ ಕೆಲಸವನ್ನು ನೀವು ಮಾಡಿದ್ರಿ. ನಿಮಗೆ ಅಭಿನಂದನೆಗಳು, ಅಭಿನಂದನೆಗಳು. ನಿಮ್ಮ ಹತ್ರ ತುಂಬ ನಾವು ಕಲೀಲಿಕ್ಕಿದೆ. ಈಗ ನೋಡಿದರೆ ನಿಮ್ಮ ಹತ್ರ ಕೂಡ ನಾವು ಕಲಿಯುವಂಥ ಒಂದು ವಿಚಾರಗಳಿದೆ. ಇದಕ್ಕೆ ಹೇಳುವಂಥದ್ದು, ಮಹಿಳೆಯರು ಮನಸ್ಸು ಮಾಡಿದರೆ ಏನನ್ನು ಕೂಡ ಮಾಡಬಹುದು ಅಂತ. ಮಹಿಳೆಯರು ಅಂತ ಹೇಳಿದ್ರೆ ಇಡೀ ಒಂದು ಇವತ್ತು ಸಮಾಜ, ಆಚಾರ, ವಿಚಾರ, ಸಂಸ್ಕೃತಿ ಏನಾದರೂ ಉಳಿದಿದ್ರೆ ಈ ಸಮಾಜದಲ್ಲಿ ಬಹುಶಃ ಅದು ಮಹಿಳೆಯರಿಂದ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮಹಿಳೆಯರನ್ನು ನಾವು ದೇವರ ಸಮಾನ ಕಾಣ್ತೇವೆ. ಯಾಕೆ ಕಾಣ್ತೇವೆ ದೇವರ ಸಮಾನ ಹೇಳಿ ನೋಡೋಣ ನೀವೊಮ್ಮೆ. ಒಬ್ಬ ದೇವರಿದ್ದಾರೆ, ದೇವರಿಗೆ ಜೀವ ಕೊಡೋ ಶಕ್ತಿ ಇದೆಯಾ? ಇಲ್ಲ ಅಲ್ಲ. ಒಂದು ಜೀವಕ್ಕೆ ಒಂದು ಜೀವ ಕೊಡುವಂತಹ ಶಕ್ತಿ ಇರುವಂಥದ್ದು ಮಹಿಳೆಯರು. ಅದಕ್ಕೆ ನಾವು ದೇವರ ಸ್ಥಾನದಲ್ಲಿ ಮಹಿಳೆಯರನ್ನು ಕಾಣೋದು. ಅವರು ಜೀವ ಕೊಡುವ ಶಕ್ತಿ ಇದೆ. ಅದರಿಂದ ನಿಮ್ಮನ್ನು ದೇವರ ಸ್ಥಾನದಲ್ಲಿ ನಾವು ಕಾಣುವಂತಹ ವ್ಯವಸ್ಥೆ ಈ ಸಮಾಜದಲ್ಲಿ ಇದೆ. ಒಂದು ಕುಟುಂಬ ಒಳ್ಳೆಯ ರೀತಿಯಲ್ಲಿ ನಡಿಬೇಕಿದ್ರೆ ಆ ಮಹಿಳೆ ಯಾವತ್ತೂ ಕೂಡ ಆ ಕುಟುಂಬದ ಮರ್ಯಾದೆ ಉಳಿಬೇಕು, ನಾವು ಸಮಾಜದಲ್ಲಿ ನಮ್ಮ ಗೌರವ ಉಳಿಬೇಕು ಅನ್ನೋ ದೃಷ್ಟಿಕೋನ ಹಿಡ್ಕೊಂಡು ಎಷ್ಟೇ ಕಷ್ಟ ಇರಲಿ, ಆ ನಾಲ್ಕು ಗೋಡೆಗಳ ಮಧ್ಯೆ ಅವರ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನೋಡ್ತಾನೆ. ಯಾವತ್ತೂ ಅವರಿಗೆ ಆಗುವುದೇ ಇಲ್ಲ, ಯಾವತ್ತೂ ಅವರಿಗೆ ಅದನ್ನು ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಆದರೆ ಮಾತ್ರ ಆ ನಾಲ್ಕು ಗೋಡೆಗಳ ಹೊರಗಡೆ ಅವರ ಸಂಸಾರದ ವಿಚಾರ ಬರ್ತದೆ ಹೊರತು, ಎಷ್ಟೇ ಕಷ್ಟ ಇದ್ರೂ ಸಂಸಾರ ಗೌರವಕ್ಕಾಗಿ ಅವರು ಆ ಕಷ್ಟವನ್ನು ಪರಿಹಾರ ಮಾಡುವಂತಹ ಕೆಲಸವನ್ನು ಆ ಸಮಾಜದ ಒಳಗೆ ಮಾಡ್ತಾರೆ. ಇವತ್ತು ಮಹಿಳೆಯರಿಗೂ ಕೂಡ 50-50% ಹಕ್ಕಿದೆ. ರಿಸರ್ವೇಶನ್ ಇಲ್ಲೇ.
ಗಳಿಗೆಯಲ್ಲಿ ಅವಿಸ್ಮರಣೀಯವಾದಂಥ ಈ ಒಂದು ಕಾರ್ಯಕ್ರಮದ ಈ ಒಂದು ಪುತ್ತೂರು ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘದ 50ನೇ ವರ್ಷದ ಈ ಒಂದು ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಸಂಘದ ಒಬ್ಬ ದಿಟ್ಟ ಮಹಿಳೆ, ನಿರಂತರ 10-12 ವರ್ಷದಿಂದ ಈ ಸಂಘವನ್ನು ಮುನ್ನಡೆಸಿದಂಥ ನಮ್ಮ ನಗರಸಭೆಯ ಮಾಜಿ ಕೌನ್ಸಿಲರ್ ಅಂತ ಶ್ರೀಮತಿ ಗೌರಿ ಎಚ್ ಅವರೇ, ಮಲ್ಲಿಕಕ್ಕ ಒಂದು ಪದವನ್ನು ಹೇಳಿದರು, ಕಲರ್ಫುಲ್ ಕಾರ್ಯಕ್ರಮ ಅಂತೇಳಿ. ಮಹಿಳೆಯರೇ ಕಲರ್ಫುಲ್, ಅದರ ಜೊತೆಯಲ್ಲಿ ಮಹಿಳಾ ವಿವಿಧೋದ್ದೇಶ ಸಂಘ ಇನ್ನೂ ಕಲರ್ಫುಲ್ ಆಗಿ ಇವತ್ತು ವಿಜೃಂಭಿಸ್ತಾ ಇದೆ. ಅಂದರೆ ಪುತ್ತೂರಿನ ಮಹಿಳೆಯರು ಯಾವ ರೀತಿಯಾಗಿ ಇವತ್ತು ಸ್ವಾಭಿಮಾನಿ ಸ್ವಾವಲಂಬಿ ಸಂಘವನ್ನು ಕಟ್ಟಿದ್ದಾರೆ ಎನ್ನುವುದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾ ಇದೆ. 2025ರ ಕ್ಷಣಗಣನೆ ಆಗ್ತಾ ಇದೆ. 2025 ಒಂದು ಐತಿಹಾಸಿಕವಾದಂಥ ಒಂದು ವರ್ಷ. ರಾಣಿ ಅಬ್ಬಕ್ಕ ಹುಟ್ಟಿ 500 ವರ್ಷ ಆಯ್ತು. ರಾಣಿ ಅಬ್ಬಕ್ಕ.